ರಾಘವೇಂದ್ರ ರಾಯರ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯವನ್ನು ಓದೋಣ. ಸರಸ್ವತಿ ಅಮ್ಮನವರ ದೇಹ ಪರಿತ್ಯಾಗ. ಇತ್ತ ಕಡೆ ಪತಿಯ ಸನ್ಯಾಸ ಸ್ವೀಕಾರದ ಸುದ್ದಿಯನ್ನು ತಿಳಿದ ಸರಸ್ವತಿ ಅಮ್ಮನವರ ಎಲ್ಲ ಕಾರ್ಯಗಳೂ ಸ್ಥಗಿತಗೊಂಡವು. ಜಗತ್ತೇ ಶೂನ್ಯವಾಯಿತು. ಕ್ಷಣಕ್ಷಣಕ್ಕೂ ಮೂರ್ಛೆಯಿಂದ ದುಃಖದ ಮಹಾಪೂರವೇ ಉಂಟಾಗಿ ಪತಿ ವಿಯೋಗ ಬಾಧೆ ಭರಿಸಲಾರದವರಾದರು. ಅಷ್ಟರಲ್ಲಿ ಸಂಭಾಳಿಸಿಕೊಂಡು ದೈವ ಸಂಕಲ್ಪ ಈ ರೀತಿಯಾಯಿತೇ ಎಂದು ಸಮಾಧಾನ ಪಟ್ಟುಕೊಂಡರು. ಪಟ್ಟುಕೊಂಡರೂ ಸಾಧ್ಯವಾಗದೆ ಈ ಲೋಕವನ್ನೇ ಬಿಟ್ಟು ಬಿಡುವ ಆಲೋಚನೆಯಿಂದ ಆತ್ಮಹತ್ಯೆಗೆ ಮನಸ್ಸು ಮಾಡಿದರು. ಅದು ಪಾಪಕಾರ್ಯವೆಂದು ಗೊತ್ತಿತ್ತು ಗೊತ್ತಿದ್ದರೂ ಚಿಕ್ಕ ವಯಸ್ಸಿನಲ್ಲೇ ಪತಿ ಇದ್ದು ಕೂಡ ನೋಡದಂತಹ ವಿರಹ ಉಂಟಾದುದನ್ನು ಅವರು ಸಹಿಸದಾಗಿದ್ದರು. ಅವರಿಗೆ ಅತಿಯಾದ ದುಃಖದ ಉಪಶಮನಕ್ಕೆ ಬೇರೆ ದಾರಿಯೇ ತೋಚದಿರಲು ಹತ್ತಿರವಿದ್ದ ಒಂದು ಬಾವಿಯಲ್ಲಿ ಹಾರಿ ಆತ್ಮಹತ್ಯೆ ಮಾಡಿಕೊಂಡರು. ಸಂಜೆ ಲಕ್ಷ್ಮೀನರಸಿಂಹಾಚಾರ್ಯರು ಶ್ರೀ ಸುಧೀಂದ್ರ ತೀರ್ಥರ ಬಳಿಗೆ ಬಂದು ಸರಸ್ವತಮ್ಮನವರು ತನ್ನ ಪತಿದೇವರು ಸನ್ಯಾಸವನ್ನು ಸ್ವೀಕರಿಸಿದರು ಎಂಬ ಸುದ್ದಿಯನ್ನು ಕೇಳಿ ದುಃಖ ಸಹಿಸಲಾರದೆ ಬಾವಿಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡರೆಂಬ ವಾರ್ತೆಯನ್ನು ತಿಳಿಸಿದರು. ಪುತ್ರ ಲಕ್ಷ್ಮೀನಾರಾಯಣನು ಅವರ ಕರ್ಮಗಳನ್ನು ನೆರವೇರಿಸುತ್ತಿದ್ದಾನೆ ಎಂದರು. ಆಗ ಶ್ರೀಗಳವರು, ಓ ಮೂಲರಾಮ, ಪ್ರೇಮಲಾ ಹೃದಯ ಎಳೆಯ ಜೀವವೇ ಬೇಕಾಗಿತ್ತೇ? ಶ್ರೀ ಹರಿಚಿತ್ತ, ಆಕೆಯ ಕರ್ಮಾದಿಗಳಿಗೆ ಮಠದಿಂದಲೇ ಸರ್ವ ವ್ಯವಸ್ಥೆಯಾಗಲಿ ಎಂದರು. ಈ ವಿಷಯವನ್ನು ರಾಘವೇಂದ್ರರಿಗೆ ಏಕಾಂತದಲ್ಲಿ ಸುಧೀಂದ್ರರು ತಿಳಿಸಿದರು. ಈ ಈ ವಿಷಯವನ್ನು ತಿಳಿದ ಚಿಕ್ಕ ಶ್ರೀಗಳವರು ಕ್ಷಣಕಾಲ ಸ್ತಬ್ಧಿತರಾದರು. ಸ್ವಲ್ಪ ಹೊತ್ತು ಅವರ ಮನಃಪಟಲದಲ್ಲಿ ತಮ್ಮ ಪೂರ್ವಾಶ್ರಮದ ಪತ್ನಿಯ ಸದ್ಗುಣಗಳು ನೆನಪಿಗೆ ಬಂದವು ಮತ್ತು ಆಕೆಯೊಡನೆ ನಡೆಸಿದ ಧಾರ್ಮಿಕ ಕಾರ್ಯಗಳೆಲ್ಲವೂ ಎದುರಿಗೆ ಕಂಡಾಗ ಕಣ್ಣಿನಿಂದ ನಾಲ್ಕಾರು ಹನಿ ದುಃಖಾಶ್ರುಗಳು ಹೊರಬಂದವು. ಶ್ರೀ ರಾಘವೇಂದ್ರ ಸ್ವಾಮಿಗಳು ತಕ್ಷಣ ತಮ್ಮನ್ನು ಸಂಭಾಳಿಸಿಕೊಂಡವರಾಗಿ ಮನಸ್ಸನ್ನು ಸ್ಥಿಮಿತದಲ್ಲಿಟ್ಟುಕೊಂಡು ನಿಟ್ಟುಸಿರುಬಿಟ್ಟು, "ಎಲ್ಲಾ ಶ್ರೀಮೂಲರಾಮನ ಆಟ ಎಂದು ಅಂದುಕೊಂಡರು. ಯಾರಿಗೆ ಯಾರೋ ಪುರಂದರ ವಿಠಲ, ಎಲ್ಲವೂ ಅವನ ಲೀಲೆಯಿಂದ ಬರುತ್ತವೆ. ಋಣ ತೀರಲು ಯಾವುದೋ ಒಂದು ರೀತಿಯಲ್ಲಿ ಬಿಟ್ಟು ಹೋಗುತ್ತವೆ ಎಂದಷ್ಟು ಹೇಳಿ ಮೌನ ತಾಳಿದರು. ಇದನ್ನು ಕಣ್ಣಾರೆ ನೋಡುತ್ತಿದ್ದ ಶ್ರೀ ಸುಧೀಂದ್ರರು ಪ್ರಿಯ ಶಿಷ್ಯನ ಸ್ಥಿತಪ್ರಜ್ಞತೆಯ ಮನೋದಾರ್ಢ್ಯಕ್ಕೆ ವಿಸ್ಮಿತರಾಗಿ ಮೆಚ್ಚಿ ತಲೆದೂಗಿದರು. ಎಂದಿನಂತೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಜಪ ಜಪಾದಿ ತಮ್ಮ ಕಾರ್ಯಗಳಲ್ಲಿ ಯಥಾರೀತಿ ಪ್ರವೃತ್ತರಾದರು.